ಮಾಜಿ ಸಂಸದ ಆರ್.ದೃವನಾರಾಯಣ್ ರವರ ಅರವತ್ಮೂರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿ ಬಳಗದ ವತಿಯಿಂದ ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಮೈಸೂರಿನ ನಯನ ಮಲ್ಟಿ ಸ್ಪೆಷಲ್ ಆಸ್ಪತ್ರೆ ಸಹಯೋಗದಲ್ಲಿ ಆರೋಗ್ಯ ಶಿಬಿರ ಆಯೋಜಿಸಿದ್ದು, ಸುಮಾರು ಇನ್ನೂರ ಐವತ್ತು ಜನರಿಗೆ ಆರೋಗ್ಯ ತಪಾಸಣೆ ಮಾಡಲಾಯಿತು. ಐದು ಮಂದಿ ವಿಶೇಷ ಚೇತನರಿಗೆ ವೀಲ್ಚೇರ್, ಇಬ್ಬರಿಗೆ ಹೊಲಿಗೆ ಯಂತ್ರ ಮತ್ತು ಹದಿನೈದಕ್ಕೂ ಹೆಚ್ಚು ಮಂದಿಗೆ ಆಹಾರದ ಕಿಟ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಸಂಸದರಾದ ಧ್ರುವನಾರಾಯಣ್ ರವರು ತಮಗೆ ಸಿಕ್ಕ ಅವಕಾಶಗಳನ್ನು ನನಗೆ ನೀಡುವುದರ ಮೂಲಕ ಅವರು ಮಾದರಿ ವ್ಯಕ್ತಿಯಾಗಿದ್ದರು ಎಂದು ತಿಳಿಸಿದರು. ರಾಜ್ಯದ ಚಾಮರಾಜನಗರದಿಂದ ಬೀದರ್ವರೆಗೂ ತಮ್ಮದೇ ಆದ ವರ್ಚಸ್ಸು ಹೊಂದಿದ್ದರು. ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿದ್ದ ವೇಳೆ ಪ್ರವಾಸ ಮಾಡಿ ಸಮಾಜದ ಕಟ್ಟೆಕಡೆಯ ವ್ಯಕ್ತಿಗೂ ಸಹ ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಕೆಲಸವನ್ನು ಅವರು ಮಾಡಿದ್ದರು ಎಂದು ತಿಳಿಸಿದರು. ಪುರಸಭಾ ಸದಸ್ಯ ಕಾಯಕಯೋಗಿ ಆರ್.ದೃವನಾರಾಯಣ್ ಅಭಿಮಾನಿ ಬಳಗದ ಅಧ್ಯಕ್ಷ ಎಚ್ಸಿ ನರಸಿಂಹಮೂರ್ತಿ ಸೇರಿದಂತೆ ಧ್ರುವನಾರಾಯಣ್ ಅವರ ಅಭಿಮಾನಿಗಳು ಭಾಗವಹಿಸಿದ್ದರು.
ನಾರಾಯಣ್ ಸಾಹೇಬರು ಹೆಸರು ಗೊತ್ತಿಲ್ಲದಿರೋರು ಯಾರೂ ಕೂಡ ಇಲ್ಲ. ಬಹಳಷ್ಟು ಜನ ನಮಗೀಗ ಚಾಮರಾಜನಗರ ಜಿಲ್ಲೆಯಿಂದ ಹಿಡಿದು ಬೀದರ್ ಜಿಲ್ಲೆವರೆಗೂ ಕೂಡ ಧ್ರುವನಾರಾಯಣ ಸಾಹೇಬರು ಪ್ರವಾಸವನ್ನು ಮಾಡಿದಂಥವ್ರು ಕಾರ್ಯಾಧ್ಯಕ್ಷರಾಗಿ. ಅದರಿಂದ ಅವರು ಎರಡು ಬಾರಿ ಸಂಸದರಾಗಿ, ಎರಡು ಬಾರಿ ಶಾಸಕರಾಗಿ ಒಂದು ಅತ್ಯುತ್ತಮ ಜನಸೇವೆಯನ್ನು ಮಾಡ್ಕೊಂಡು ಬಂದಂಥವ್ರು. ಸರ್ಕಾರದಲ್ಲಿ ಬರ್ತಕ್ಕಂಥ ಸವಲತ್ತುಗಳು ನೇರವಾಗಿ ಬಡವರಿಗೆ ತಲುಪಬೇಕು ಅಂತ ಹೋರಾಟವನ್ನು ಮಾಡ್ತಂತಕ್ಕಂಥವ್ರು ಧ್ರುವಣ್ಣ ಸಾಹೇಬರು. ಆದರೆ ಅದರಲ್ಲೂ ಕೂಡ ಮೈಸೂರು ಚಾಮರಾಜನಗರ ಭಾಗದಲ್ಲಿ ಸಂಸದರಾಗಿ ಕೆಲಸವನ್ನು ಮಾಡಿದಂಥವ್ರು. ಅದರಲ್ಲೂ ವಿಶೇಷವಾದ ಪ್ರೀತಿಯನ್ನು ಹೆಗ್ಗಡದೇವನಕೋಟೆ ತಾಲೂಕಿನ ಜನತೆ ಮೇಲೆ ಧ್ರುವಣ್ಣ ಸಾಹೇಬರು ಭಾಳ ಅಭಿಮಾನವನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಿದ್ರು. ವಾರಕ್ಕೆ ಅಟ್ಲೀಸ್ಟ್ ಅವರು ಬೇರೆ ಕಡೆ ಎಲ್ಲಿ ಹೋಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಒಂದು ತಾಲೂಕಿಗೆ ವಾರಕ್ಕೆ ಎರಡು ಬಾರಿ ಮೂರು ಬಾರಿ ಬಂದು ಭೇಟಿಯನ್ನು ಮಾಡಿ ಪ್ರತಿಯೊಬ್ಬರು ಮನೆಗೂ ಕೂಡ ಹೋಗಿ ಕಷ್ಟ ಸುಖವನ್ನು ವಿಚಾರಿಸ್ತಕ್ಕಂಥ ಕೆಲಸವನ್ನು ಧ್ರುವಣ್ಣ ಸಾಹೇಬರು ಮಾಡ್ತಿದ್ರು. ಪ್ರತಿಯೊಬ್ಬರು ಕಾರ್ಯಕರ್ತರು ಮನೆಗಳಿಗೆ ಹೋಗಿ ಕೂತು ಅವ್ರೇನು ಕಷ್ಟ ಸುಖ ಇದ್ರೂ ಕೂಡ ಧ್ರುವಣ್ಣ ಸಾಹೇಬರು ಅರ್ತಿ ಕೆಲಸವನ್ನು ಮಾಡ್ತಿದ್ರು. ಎಲ್ಲರ ಜೊತೆನೂ ಕೂಡ ಭಾಳ ಪ್ರೀತಿ ವಿಶ್ವಾಸದಿಂದ ಪಕ್ಷದ ಬಗ್ಗೆ ವಿಶೇಷವಾಗಿ ಸಂಘಟನೆ ಮುಖಾಂತರ ಪಕ್ಷದ ಬಗ್ಗೆ ಭಾಳ ಅಭಿಮಾನವನ್ನು ಇಟ್ಕೊಂಡು ಪಕ್ಷದಲ್ಲಿ ಎಲ್ಲ ಯುವಕರನ್ನ ಬೆಳೆಸ್ತಕ್ಕಂಥ ಕೆಲಸವನ್ನು ಧ್ರುವಣ್ಣ ಸಾಹೇಬರು ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ತಾವು ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಏಕಲವ್ಯ ಶಾಲೆ ಇರ್ಬೋದು, ಮೊರಾರ್ಜಿ ದೇಸಾಯಿ ಶಾಲೆ ಇರ್ಬೋದು, ಇವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್. ಅದನ್ನು ತಂದು ಈ ಭಾಗದಲ್ಲಿ ಅತಿ ಹೆಚ್ಚು ಶಿಕ್ಷಣ ಕೊಡಬೇಕು, ಹೆಗ್ಗಡದೇವನಕೋಟೆ ತಾಲೂಕಿಗೆ ಅತಿ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಬೇಕು ಅಂತ ಆಸೆಯನ್ನು ಇಟ್ಕೊಂಡಂಥವ್ರು ಧ್ರುವಣ್ಣ ಸಾಹೇಬರು. ಆ ರೀತಿಯಲ್ಲಿ ಇವತ್ತು ಅವ್ರು ಹಾಕೊಟ್ಟಂಥ ಹಾದಿಯಲ್ಲಿ ನಾನು ಕೂಡ ಅದೇ ಹಾದಿಯಲ್ಲಿ ಸಾಗಬೇಕು ಅಂತ ಅವರ ಹಾಕೊಟ್ಟಂಥ ಹಾದಿಯಲ್ಲಿ ನಾನು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಕೂಡ ಈಗ ಹಂಪಾಪುರ ಭಾಗದಲ್ಲಿ ಬಿ ಸಿ ಎ ಮಾಸ್ಟ್ಲನ್ನ ಅದೇ ರೀತಿ ಯಾವ ರೀತಿ ಏಕಲವ್ಯ ಶಾಲೆ ಇದೆ, ಹಿಂದುಳಿದ ವರ್ಗದ ಶಾಲೆಯನ್ನು ಕೂಡ ಆ ಹಂಪಾಪುರ ಭಾಗದಲ್ಲಿ, ಅಂಬೇಡ್ಕರ್ ವಸತಿ ಶಾಲೆ ಬಿದ್ರಳ್ಳಿ ಭಾಗದಲ್ಲಿ ಇನ್ನೂ ಮೂರು ಶಾಲೆಗಳು ಕೂಡ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಕೂಡ ಆಗಿದೆ. ಅವರ ಒಂದು ಮೂರೇ ಶಾಲೆಯನ್ನ ತರ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ನಾನು ಇದ್ದಂಥ ಅವಧಿಯಲ್ಲೂ ಕೂಡ ಸುಮಾರು ನೂರ ಎಂಬತ್ತು ಹೊಸ ಕ್ಲಾಸ್ ರೂಮ್ಸ್ನ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೀನಿ. ಯಾಕಂದ್ರೆ ಶಿಕ್ಷಣಕ್ಕೆ ಅತಿ ಹೆಚ್ಚನ್ನು ಕೊಟ್ಟಂಥವ್ರು ಧ್ರುವಣ್ಣ ಸಾಹೇಬ್ರು. ತಂದೆಯವರಿದ್ದಂಥ ಸಂದರ್ಭದಲ್ಲಿ ತಂದೆ ಮಾಡಿದಂಥವ್ರು. ಅದರಲ್ಲೂ ವಿಶೇಷವಾದ ಪ್ರೀತಿಯನ್ನ ಹೆಗ್ಗಡದೇವನಕೋಟೆ ತಾಲೂಕಿನ ಜನತೆ ಮೇಲೆ ಧ್ರುವಣ್ಣ ಸಾಹೇಬ್ರು ಬಹಳ ಅಭಿಮಾನವನ್ನ ಇಟ್ಕೊಂಡು ಕೆಲಸವನ್ನ ಮಾಡ್ತಿದ್ರು. ವಾರಕ್ಕೆ ಅಟ್ಲೀಸ್ಟ್ ಅವರು ಬೇರೆ ಕಡೆ ಎಲ್ಲಿ ಹೋಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಈ ಒಂದು ತಾಲೂಕಿಗೆ ವಾರಕ್ಕೆ ಎರಡು ಬಾರಿ ಮೂರು ಬಾರಿ ಬಂದು ಭೇಟಿಯನ್ನ ಮಾಡಿ ಆ, ಪ್ರತಿಯೊಬ್ರು ಮನೆಗೂ ಕೂಡ ಹೋಗಿ ಕಷ್ಟ ಸುಖವನ್ನ ವಿಚಾರಿಸ್ತಕ್ಕಂಥ ಕೆಲಸವನ್ನ ಧ್ರುವಣ್ಣ ಸಾಹೇಬ್ರು ಮಾಡ್ತಿದ್ರು. ಪ್ರತಿಯೊಬ್ಬರು ಕಾರ್ಯಕರ್ತರು ಮನೆಗಳಿಗೆ ಹೋಗಿ ಕೂತು ಅವ್ರೇನ್ ಕಷ್ಟ ಸುಖ ಇದ್ರು ಕೂಡ ಧ್ರುವಣ್ಣ ಸಾಹೇಬ್ರು ರೀತಿ ಕೆಲಸವನ್ನ ಮಾಡ್ತಿದ್ರು. ಆ ಎಲ್ಲಾ ಜೊತೆನೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಪಕ್ಷದ ಬಗ್ಗೆ ವಿಶೇಷವಾಗಿ ಆ, ಸಂಘಟನೆ ಮುಖಾಂತರ ಪಕ್ಷ ಬಗ್ಗೆ ಬಹಳ ಅಭಿಮಾನವನ್ನ ಇಟ್ಕೊಂಡು ಪಕ್ಷದಲ್ಲಿ ಎಲ್ಲಾ ಯುವಕರನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ಧ್ರುವಣ್ಣ ಸಾಹೇಬ್ರು ಮಾಡ್ಕೊಂಡು ಬರ್ತಾ ಇದ್ರು. ಇವತ್ತು ತಾವು ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಏಕಲವ್ಯ ಶಾಲೆ ಇರ್ಬೋದು, ಮೊರಾರ್ಜಿ ದೇಸಾಯಿ ಶಾಲೆ ಇರ್ಬೋದು, ಇವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್. ಅದನ್ನ ತಂದು ಈ ಭಾಗದಲ್ಲಿ ಅತಿ ಹೆಚ್ಚು ಶಿಕ್ಷಣ ಕೊಡಬೇಕು ಹೆಗ್ಗಡದೇವನಕೋಟೆ ತಾಲೂಕಿಗೆ, ಅತಿ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಬೇಕು ಅಂತ ಆಸೆಯನ್ನ ಇಟ್ಕೊಂಡಂತವ್ರು ಧ್ರುವಣ್ಣ ಸಾಹೇಬ್ರು. ಆ ರೀತಿಯಲ್ಲಿ ಇವತ್ತು ಅವ್ರು ಹಾಕೊಟ್ಟಂತ ಹಾದಿಯಲ್ಲಿ ನಾನು ಕೂಡ ಅದೇ ಹಾದಿಯಲ್ಲಿ ಸಾಗ್ಬೇಕು ಅಂತ ಅವರ ಹಾಕೊಟ್ಟಂತ ಹಾದಿಯಲ್ಲಿ ನಾನು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಕೂಡ ಈಗ ಹಂಪಾಪುರ ಭಾಗದಲ್ಲಿ ಬಿ ಸಿ ಎ ಮಾಸ್ಟರ್ನ ಅದೇ ರೀತಿ ಯಾ- ಯಾವ ರೀತಿ ಏಕಲವ್ಯ ಶಾಲೆ ಇದೆ, ಹಿಂದುಳಿದ ವರ್ಗದ ಶಾಲೆಯನ್ನು ಕೂಡ ಆ ಹಂಪಾಪುರ ಭಾಗದಲ್ಲಿ, ಅಂಬೇಡ್ಕರ್ ವಸತಿ ಶಾಲೆ ಬಿದ್ರಳ್ಳಿ ಭಾಗದಲ್ಲಿ ಇನ್ನೂ ಮೂರು ಶಾಲೆಗಳು ಕೂಡ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಕೂಡ ಆಗಿದೆ. ಅವರ ಒಂದು ಮೂರು ಶಾಲೆಯನ್ನ ತರ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ನಾನು ಇದ್ದಂತ ಅವಧಿಯಲ್ಲೂ ಕೂಡ ಸುಮಾರು ನೂರ ಎಂಬತ್ತು ಹೊಸ ಕ್ಲಾಸ್ ರೂಮ್ಸ್ ನ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೀನಿ. ಯಾಕಂದ್ರೆ ಶಿಕ್ಷಣಕ್ಕೆ ಅತಿ ಹೆಚ್ಚನ್ನ ಕೊಟ್ಟಂತವ್ರು ಧ್ರುವಣ್ಣ ಸಾಹೇಬ್ರು. ತಂದೆಯವರಿದ್ದಂತ ಸಂದರ್ಭದಲ್ಲಿ ತಂದೆ.